ನಮಸ್ತೆ ವೀಕ್ಷಕರೇ, info ಮಾಸ್ಟರ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಸ್ನೇಹಿತೆ shilpashashikumar. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅನ್ಕೋತೀನಿ. ನಮ್ಮ ವೀಡಿಯೋಸ್ನ ನೋಡ್ತಾ ಇರಿ, ನಮ್ಮನ್ನು ಪ್ರೋತ್ಸಾಹಿಸಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಹಾಗೆಯೇ ಶೇರ್ ಕೂಡ ಮಾಡಿ. ಅದರಿಂದ ನಮಗೆ ಮತ್ತಷ್ಟು ಉತ್ತೇಜನ, ಸ್ಫೂರ್ತಿ ಸಿಗುತ್ತೆ. ನಮ್ಮ ಚಾನಲ್ ಹೆಚ್ಚು ಹೆಚ್ಚು ವೀಕ್ಷಿಸ್ತಿದ್ದೀರಿ, ತುಂಬ ಖುಷಿಯಾಗ್ತಿದೆ, ಸಾರ್ಥಕ ಅನ್ನಿಸ್ತಿದೆ. ಹಾಗೆ ಸಬ್ಸ್ಕ್ರೈಬ್ ಕೂಡ ಆಗಿ. ಒಂದು ಸಬ್ಸ್ಕ್ರೈಬ್ ನಿಮಗೇನೂ ನಷ್ಟ ಇಲ್ಲ, ಆದರೆ ನಮಗೆ ತುಂಬ ಪರಿಣಾಮ ಬೀರುತ್ತೆ. ಬನ್ನಿ, ಈಗ ಈ ವಿಡಿಯೋದ ವಿಷಯ ಏನು ಅಂತ ನೋಡೋಣ. ಚಂದ್ರ ಭೂಮಿಯಿಂದ ದೂರ ಜಾರ್ತಿದ್ದಾನೆ. ಅದರಿಂದ ನಮಗೆ ದಿನಕ್ಕೆ 24 ಗಂಟೆಗಳು ಇನ್ಮುಂದೆ 25 ಗಂಟೆಗಳಾಗುತ್ತವೆ. ವರ್ಷಕ್ಕೆ 3.82 ಸೆಂಟಿಮೀಟರಷ್ಟು ಚಂದ್ರ ಭೂಮಿಯಿಂದ ದೂರ ಸರಿತಿದ್ದಾನೆ. ಇದು ಎರಡು ಆಕಾಶಕಾಯಗಳ ನಡುವಿನ ಗುರುತ್ವಾಕರ್ಷಣೆಯ ಪರಸ್ಪರ ಕ್ರಿಯೆಯಿಂದ ಆಗುತ್ತಿದೆ. ಹೀಗೆ 1.4 ಬಿಲಿಯನ್ ವರ್ಷಗಳ ಹಿಂದೆ ಚಂದ್ರನ ಜೊತೆ ಭೂಮಿಯ ಸಂಬಂಧ ಪ್ರಸ್ತುತ ಭೂಮಿಯ ಭೌಗೋಳಿಕ ಗುಣಲಕ್ಷಣಗಳಿಗೆ ಕಾರಣವಾಗಿದೆ. ಇದು ಆಕಾಶದ ನಮ್ಮ ತರ್ಕಕ್ಕೆ ನಿಲುಕದ ಬ್ರಹ್ಮಾಂಡದ ಯಂತ್ರಶಾಸ್ತ್ರದ ಕ್ರಿಯಾತ್ಮಕ ಸ್ವರೂಪವನ್ನು ಎತ್ತಿ ತೋರಿಸುತ್ತದೆ ಮತ್ತು ಭೂಮಿಯು ತನ್ನ ನೈಸರ್ಗಿಕ ಉಪಗ್ರಹದೊಂದಿಗಿನ ಸಂಬಂಧಗಳನ್ನು ಗಟ್ಟಿಗೊಳಿಸುತ್ತದೆ. ಭೂಮಿಯ ಭೌಗೋಳಿಕ ಭೂತಕಾಲದ ಒಳನೋಟವನ್ನು ಪಡೆಯಲು ಸಂಶೋಧಕರು 90 ಮಿಲಿಯನ್ ವರ್ಷಗಳ ಹಿಂದಿನ ರಾಕ್ ಫಾರ್ಮೇಷನ್, ಕಲ್ಲಿನ ರಚನೆಯನ್ನು ಪರಿಶೀಲಿಸಿದರು. ಚಂದ್ರನಿಂದ ಪ್ರಭಾವಿತವಾಗಿರುವ ಭೂಮಿಯ ತಿರುಗುವಿಕೆಯ ಡೈನಮಿಕ್ಸ್ನಲ್ಲಿನ ಬದಲಾವಣೆಗಳನ್ನು ಅರ್ಥ ಮಾಡಿಕೊಳ್ಳಲು ಇದು ಸಹಕಾರಿಯಾಯಿತು. ಮುಂದಿನ 200 ಮಿಲಿಯನ್ ವರ್ಷಗಳಲ್ಲಿ ಭೂಮಿಯ ಒಂದು ದಿನಕ್ಕೆ ಈಗಿನ 24 ಗಂಟೆಗಳ ಬದಲಾಗಿ 25 ಗಂಟೆಗಳಾಗುತ್ತವೆ. ಭೂಮಿಯು ತನ್ನ ಸುತ್ತುವಿಕೆಯನ್ನು ನಿಧಾನಗೊಳಿಸುತ್ತಾ ಹೋಗುತ್ತೆ, ಚಂದ್ರ ಹೀಗೆ ದೂರ ಸರಿಯುತ್ತಾ ಹೋದಂತೆ. ಮತ್ತೊಂದು ಮಾಹಿತಿಯುಕ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಲು ದಯವಿಟ್ಟು ಮರೆಯಬೇಡಿ.